ನಮಸ್ಕಾರಗಳು ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ. ಇವತ್ತಿನ ದಿನ ಅಧ್ಯಾಯ 7 ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವ ಪಾಠದ ಮೇಲೆ ಕೆಲವೊಂದಿಷ್ಟು ಪರೀಕ್ಷಾ ದೃಷ್ಟಿಯಿಂದ ಪ್ರಶ್ನೆಗಳೊಂದಿಗೆ ಉತ್ತರವನ್ನು ನೋಡೋಣ. ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಮಾಡ್ಕೊಳ್ಳಿ ಅನ್ನಂತ ನೋಡಿ. Please subscribe my YouTube channels MANAGOLI SIR ಮತ್ತು ಎಜುಕೇರ್ ವಿಜಯನ್, ಎರಡು ಚಾನೆಲ್ಗಳಿವೆ. ಈ ಎಜುಕೇರ್ ವಿಜಯನ್ ಅಂತಕ್ಕಂಥದ್ದು ಕೇವಲ SSLC ವಿದ್ಯಾರ್ಥಿಗಳಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಚಾನೆಲ್ ಇದೆ. ಹೆಸರ ಹೇಳುತ್ತೆ ಎಜುಕೇರ್ ವಿಜಯನ್, ಎಜುಕೇಶನ್ಗೋಸ್ಕರ ತಮ್ಮ ದೃಷ್ಟಿ ನೋಟ ಇರಲಿ ಅಂತಕ್ಕಂಥ ಅಂಶವನ್ನು ಇಟ್ಟುಕೊಂಡು ಇಲ್ಲಿ ಸುಮಾರು ಮುಖ್ಯಾಂಶಗಳನ್ನು ಮಾಡಲಾಗಿದೆ. ಈ ಒಂದು ಯೂಟ್ಯೂಬ್ ಚಾನೆಲ್ ಪ್ರಕಾರ ತಾವು ನೋಡ್ತಾ ಇದ್ದೀರಿ. ಸಂತಾನೋತ್ಪತ್ತಿ ಎಂದರೇನು ಅಂತ ಕೇಳುತ್ತೆ. ಬಹುತೇಕ ತಮ್ಮನ್ನೇ ಹೋಲುವ ಜೀವಿಗಳಿಗೆ ಜನ್ಮ ನೀಡ್ತಕ್ಕಂಥ ಕ್ರಿಯೆಗೆ ನಾವೇಂತೀವಪ್ಪ ಅಂದ್ರೆ ಸಂತಾನೋತ್ಪತ್ತಿ ಅಂತ ಹೇಳ್ತೀವಿ. ಇನ್ನು ಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು ಅಂತ ಕೇಳಿದ್ರೆ, ಗಂಡು ಮತ್ತು ಹೆಣ್ಣು ಎರಡೂ ಜೀವಿಗಳು ಉತ್ಪಾದಿಸುವ ಲಿಂಗಾಣುಗಳ ಸಂಯೋಗದಿಂದ ಹೊಸ ಪೀಳಿಗೆ ಉಂಟಾದ್ರೆ ಅದಕ್ಕೆ ನಾವು ಲೈಂಗಿಕ ಸಂತಾನೋತ್ಪತ್ತಿ ಅಂತ ಹೇಳ್ತೀವಿ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು ಅಂತ ಕೇಳಿದ್ರೆ, ಒಂದೇ ಜೀವಿಯಿಂದ ಹೊಸ ಪೀಳಿಗೆಗಳು ಉಂಟಾಗುವುದನ್ನ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಹೇಳ್ತೀವಿ. ಅದೇ ರೀತಿ ತುಂಡರಿಕೆ ಎಂದರೇನು ಉದಾಹರಣೆ ಕೊಡಿ ಅಂತ ಕೇಳಿದರೆ, ಸರಳ ಬಹುಕೋಶಿ ಜೀವಿಗಳು ಬೆಳವಣಿಗೆ ಹೊಂದಿದ ನಂತರ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದುತ್ತವೆ. ಈ ತುಂಡುಗಳು ಅಥವಾ ತುಣುಕುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಇದನ್ನೇ ನಾವೇಂತೀವಿ ತುಂಡರಿಕೆ ಅಂತ ಹೇಳ್ತೀವಿ. ಉದಾಹರಣೆಗೆ ಸ್ಪೈರೋಗೈರಾ ಅಂತಿದೆ. ಇನ್ನು ಪುನರುತ್ಪಾದನೆ ಎಂದರೇನು ಅಂತದ ಉದಾಹರಣೆ ಕೊಡಿ ಅಂತ ಕೇಳಿದರೆ, ಕೆಲವು ಜೀವಿಗಳ ದೇಹವು ಯಾವುದೇ ಕಾರಣದಿಂದ ತುಂಡಾದರೆ ಪ್ರತಿ ತುಂಡುಗಳು ಹೊಸ ಜೀವಿಯಾಗಿ ಬೆಳವಣಿಗೆಯನ್ನ ಹೊಂದುತ್ತವೆ. ಇದನ್ನೇ ನಾವು ಪುನರುತ್ಪಾದನೆ ಅಂತ ಹೇಳ್ತೀವಿ. ಉದಾಹರಣೆಗೆ ಹೈಡ್ರಾ ಮತ್ತು ಫ್ಲನೇರಿಯಾ ಅಂತಿದೆ. ಕಾಯದ ರೀತಿಯ ಸಂತಾನೋತ್ಪತ್ತಿ ಎಂದರೇನು ಅಂತ ಕೇಳಿದಾಗ, ಕೆಲವೊಂದು ಸೂಕ್ತ ಪರಿಸ್ಥಿತಿಯಲ್ಲಿ ಸಸ್ಯದ ಕಾಂಡ, ಬೇರು ಅಥವಾ ಎಲೆಗಳಂತಹ ಭಾಗಗಳು ಹೊಸ ಸಸ್ಯವಾಗಿ ಬೆಳವಣಿಗೆ ಹೊಂದುವುದನ್ನೇ ಕಾಯದ ರೀತಿಯ ಸಂತಾನೋತ್ಪತ್ತಿ ಅಂತ ಹೇಳ್ತಾರೆ. ಇಲ್ಲಿ ಹೈಪೆಗಳೆಂದರೇನು ಅಂತ ಕೇಳ್ತಾರೆ. ಬ್ರೆಡ್ ಮೋಲ್ಡನ ಅಥವಾ ರೈಜೋಪಸ್ನ ಮೇಲೆ ಬೆಳೆಯುವ ದಾರದಂತ ರಚನೆಗಳಿಗೆ ನಾವು ಹೈಪೆ ಅಂತ ಹೇಳ್ತೀವಿ. ಇನ್ನ ಬ್ರಯೋಫಿಲಂನ ಸಸ್ಯದ ಎಲೆಯೊಂದರ ಹೊಸ ಸಸ್ಯವಾಗಿ ಹೇಗೆ ಬೆಳೀತದ ಅಂತ ಕೇಳಿದ್ರೆ, ಸಸ್ಯದ ಎಲೆಗಳ ಕುಳಿಗಳಲ್ಲಿ ಬೆಳೆಯುವ ಮೊಗ್ಗುಗಳು ಸ್ವತಂತ್ರವಾಗಿ ಹೊಸ ಸಸ್ಯವಾಗಿ ಬೆಳೆಯುತ್ತವೆ. ಇನ್ನು ಮೊಗ್ಗುಗಳಿಂದ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ಹೈಡ್ರಾ ಮತ್ತು ಈಸ್ಟ್ ಅಂತ ಹೇಳಬೇಕು. ಯುಗ್ಮಜ ಎಂದರೇನು ಅಂತ ಕೇಳಿದ್ರೆ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನವು ಅಥವಾ ನಿಷೇಚನ ಉಂಟು ಮಾಡುವ ರಚನೆಗೆ ನಾವು ಯುಗ್ಮಜ ಅಂತ ಹೇಳ್ತೀವಿ. ಹಾಗೆ ದ್ವಿಲಿಂಗಿ ಹೂಗಳನ್ನು ಬಿಡುವ ಸಸ್ಯಗಳಿಗೆ ಎರಡು ಉದಾಹರಣೆ ಕೊಡಿ ಅಂತ ಕೇಳಿದಾಗ ದಾಸವಾಳ ಮತ್ತು ಸಾಸಿವೆ ಅಂತ ಹೇಳ್ತೀವಿ. ಯುಗ್ಮಜ ಎಂದರೇನು ಅಂತ ಕೇಳಿದಾಗ ಆಗಲೇ ಹೇಳಿದ ಹಾಗೆ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನವು ಅಥವಾ ನಿಷೇಚನ ಉಂಟು ಮಾಡುವ ರಚನೆಗೆ ಯುಗ್ಮಜ ಅಂತ ಹೇಳ್ತೀವಿ. ಇನ್ನು ಏಕಲಿಂಗಿ ಹೂಗಳನ್ನು ಬಿಡುವ ಸಸ್ಯಗಳಿಗೆ ಎರಡು ಉದಾಹರಣೆ ಕೊಡಿ ಅಂತ ಕೇಳಿದ್ರೆ ಪಪ್ಪಾಯ ಅಥವಾ ಕಲ್ಲಂಗಡಿ ಅಂತ ಹೇಳುವ, ಪಪ್ಪಾಯ ಮತ್ತು ಕಲ್ಲಂಗಡಿ. ಇನ್ನು ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಾದ ಶಲಾಕೆ ಒಳಗೊಂಡಿರುವ ಭಾಗಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಶಲಾಕಾಗ್ರ, ಶಲಾಕ ನಳಿಕೆ ಮತ್ತು ಅಂಡಾಶಯಗಳನ್ನ ಹೇಳ್ಬೋದು. ಹಾಗೆ ತಾವು ನೋಡ್ತಾ ಇದ್ದೀರಿ, ಎ ಮತ್ತು ಬಿ ಹೂಗಳಲ್ಲಿ ಯಾವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ ಯಾಕ ಅಂತ ಕೇಳಿದ್ರೆ ಇಲ್ಲಿ ಎ ಮತ್ತು ಬಿ ಹೂಗಳನ್ನು ಕೊಟ್ಟಿರೋದು ತಾವು ಗಮನಿಸ್ತಾ ಇದ್ದೀರಾ. ಇಲ್ಲಿ ಎ ಸಂಬಂಧಪಟ್ಟ ಹಾಗೆ ಹೂವು, ಎ ಹೂವು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆಗೆ ಒಳಪಡ್ತದೆ. ಯಾಕಂದ್ರೆ ಇದು ದ್ವಿಲಿಂಗಿ ಪುಷ್ಪ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಕೇಸರ ಮತ್ತು ಶಲಾಕಾಗ್ರಗಳು ಅದಾವ. ಹಾಗೆ ಮೊಳೆಯುವಿಕೆ ಎಂದರೇನು ಅಂತ ಕೇಳಿದಾಗ ಬೀಜವು ಭವಿಷ್ಯದ ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸೂಕ್ತ ಪರಿಸ್ಥಿತಿಯಲ್ಲಿ ಅದು ಮೊಳಕೆ ಹೊಡೆಯುತ್ತದೆ. ಈ ಕ್ರಿಯೆಗೆ ನಾವು ಮೊಳೆಯುವಿಕೆ ಅಂತ ಹೇಳ್ತೀವಿ. ಇನ್ನು ದ್ವಿವಿದಳನ ಎಂದರೇನು ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಏಕಕೋಶ ಜೀವಿಗಳಲ್ಲಿ ಜೀವಕೋಶವು ವಿಭಜನೆಯ ಮೂಲಕ ಹೊಸ ಜೀವಿ ಸೃಷ್ಟಿಯಾಗುವುದನ್ನು ನಾವು ವಿದಳನ ಅಂತ ಹೇಳ್ತೀವಿ. ಉದಾಹರಣೆಗೆ ಅಮೀಬಾದ. ಬಹುವಿದಳನ ಎಂದರೇನಂತ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಒಂದೇ ಬಾರಿ ಮತ್ತೊಮ್ಮೆ ಗಮನಿಸಿ, ಮೊಳೆಯುವಿಕೆ ಎಂದರೆ ಏನು ಅಂತ ಕೇಳ್ತಾರೆ. ಬೀಜವು ಭವಿಷ್ಯದ ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸೂಕ್ತ ಪರಿಸ್ಥಿತಿ ಅದು ಮೊಳಕೆ ಹೊಡೆಯುತ್ತದೆ. ಆ ಮೊಳಕೆ ಹೊಡೆಯುವ ಪ್ರಕ್ರಿಯೆಯನ್ನು ಹೇಳ್ತೀವಿ, ಆ ಮೊಳೆಯುವಿಕೆ ಅಂತ ಹೇಳ್ತೀವಿ. ದ್ವಿವಿದಳನ ಎಂದರೇನು ಉದಾಹರಣೆ ಕೊಡಿ. ಏಕಕೋಶ ಜೀವಿಗಳಲ್ಲಿ ಜೀವಕೋಶವು ವಿಭಜನೆಯ ಮೂಲಕ ಹೊಸ ಜೀವಿ ಸೃಷ್ಟಿಯಾಗುವುದನ್ನು ನಾವು ವಿದಳನ ಅಂತ ಹೇಳ್ತೀವಿ. ಉದಾಹರಣೆಗೆ ಅಮೀಬಾ. ಇನ್ನು ಬಹುವಿದಳನ ಎಂದರೇನು ಉದಾಹರಣೆ ಕೊಡಿ. ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳು ಉಂಟಾಗುವುದನ್ನು ನಾವು ಬಹುವಿದಳನ ಅಂತ ಹೇಳ್ತೀವಿ. ಉದಾಹರಣೆಗೆ ಪ್ಲಾಸ್ಮೋಡಿಯಂ ಅಂತಿದೆ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸ್ಲೈಡ್ ಅನ್ನು ನೋಡಿ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸ್ಲೈಡ್ ಅನ್ನು ನೋಡಿ ಗಮನಿಸಿ. ಹೂವಿನ ನೀಳಚ್ಛೇದ ಚಿತ್ರ ಬಿಡಿಸಿ ಭಾಗಗಳನ್ನ ಗುರುತಿಸಿ ಅಂತೇಳಿ ಪರೀಕ್ಷೆಗೆ ಸುಮಾರು ಬಾರಿ ಕೇಳಿರ್ತಕ್ಕಂಥ ಉದಾಹರಣೆ ಅದ. ಇದು ಒಂದು ದಾಸವಾಳ ಹೂವಿನ ಚಿತ್ರ ಇದೆ. ಇಲ್ಲಿ ಶಲಾಖೆ ಅಂತಿದೆ, ಈಚೆ ಕೇಸರ ಅಂತಿದೆ. ನೋಡಿ, ಶಲಾಕಾಗ್ರ, ಶಲಾಕ ನಳಿಕೆ, ಅಂಡಾಶಯ ಇವೆಲ್ಲ ಶಲಾಖೆಗೆ ಸಂಬಂಧಪಟ್ಟ ಹಂತವು. ಇಲ್ಲಿ ಪರಾಗಕೋಶ, ತಂತು ಅಂತಿದೆ, ಇವೆ ಕೇಸರ, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಅಂತ ಹೇಳ್ತೀವಿ. ಇಲ್ಲಿ ಪುಷ್ಪದಳ, ಪುಷ್ಪಪತ್ರವನ್ನು ಕೂಡ ತಾವು ಗಮನಿಸಿ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸ್ಲೈಡ್ ಅನ್ನು ನೋಡಿ. ಶಲಾಕಾಗ್ರದ ಮೇಲೆ ಪರಾಗದ ಮಲುವಿಕೆ ಚಿತ್ರ ಬಿಡಿಸಿ ಭಾಗಗಳನ್ನ ಗುರುತಿಸಿ ಅಂತ ಕೇಳಿದಾಗ ಈ ಒಂದು ಶಲಾಕಾಗ್ರದ ಮೇಲೆ ಪರಾಗದ ಮಲುವಿಕೆಯ ಭಾಗಗಳನ್ನ ಗುರುತಿಸಬೇಕಾಗತ್ತೆ. ಭಾಗಗಳನ್ನ ನೋಡಿ ಪರಾಗರೇಣು ಗುರುತಿಸಬೇಕು, ಶಲಾಕಾಗ್ರ, ಗಂಡು ಲಿಂಗಾಣು, ಪರಾಗನಳಿಕೆ, ಅಂಡಾಶಯ, ಹೆಣ್ಣು ಲಿಂಗಾಣು ಎಲ್ಲ ಭಾಗಗಳನ್ನ ತಾವು ಗುರುತಿಸಬೇಕಾಗತ್ತೆ. ಇನ್ನು ಸುಮಾರು ಬಾರಿ ವ್ಯತ್ಯಾಸಗಳನ್ನ ಕೇಳಿದುಂಟು. ಪರಾಗಸ್ಪರ್ಶ ಕ್ರಿಯೆ ಮತ್ತು ನಿಷೇಚನ ಕ್ರಿಯೆಯ ವ್ಯತ್ಯಾಸಗಳನ್ನ ಕೇಳಿ ಅಂತ ಹೇಳಿದರೆ, ಇಲ್ಲಿ ಪರಾಗಸ್ಪರ್ಶ ಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಕೇಸರದಿಂದ ಪರಾಗರೇಣುಗಳು ಶಲಾಕಾಗ್ರಕ್ಕೆ ವರ್ಗಾಯಿಸುವ ಕ್ರಿಯೆಯಾಗಿದೆ. ಇದು ಭೌತ ಕ್ರಿಯೆಯಾಗಿದ್ದು ಯಾವುದೇ ಹೊಸ ವಸ್ತು ಅಥವಾ ರಚನೆ ಉಂಟಾಗುವುದಿಲ್ಲ. ಇನ್ನು ಸ್ವಕೀಯ ಮತ್ತು ಪರಕೀಯ ಎಂಬ ಎರಡು ವಿಧಗಳದಾಗ. ಹಾಗೆ ನಿಷೇಚನ ಕ್ರಿಯೆಗೆ ಬಂದಾಗ ಗಂಡು ಮತ್ತು ಹೆಣ್ಣು ಲಿಂಗಾಣು ಕೋಶಗಳು ಅಂಡಾಶಯದಲ್ಲಿ ಸಮ್ಮಿಲನ ಹೊಂದುವ ಕ್ರಿಯೆಯಾಗಿದೆ. ಇದು ರಾಸಾಯನಿಕ ಕ್ರಿಯೆಯಾಗಿದ್ದು ಯುಗ್ಮಜ ಎಂಬ ಹೊಸ ವಸ್ತು ಅಥವಾ ರಚನೆಯನ್ನು ಉಂಟು ಮಾಡುತ್ತದೆ. ಆಂತರಿಕ ಮತ್ತು ಬಾಹ್ಯ ನಿಷೇಚನ ಎರಡು ವಿಧಗಳಿವೆ. ಇನ್ನು ಪರಾಗಸ್ಪರ್ಶ ಕ್ರಿಯೆಯ ಮಾಧ್ಯಮಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಪರಾಗಸ್ಪರ್ಶ ಕ್ರಿಯೆಯು ಗಾಳಿಯ ಮೂಲಕ, ನೀರಿನ ಮೂಲಕ, ಕೀಟಗಳ ಮೂಲಕ, ಪ್ರಾಣಿಗಳ ಮೂಲಕ, ಪಕ್ಷಿಗಳ ಮೂಲಕ ಇತ್ಯಾದಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಇಂಪಾರ್ಟೆಂಟ್ ನೋಡಿ, ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಭಾಗಗಳನ್ನು ಹೆಸರಿಸಿ ಅವುಗಳ ಕಾರ್ಯ ತಿಳಿಸಿ ಅಂತ ಕೇಳ್ತಾರ. ಸೊ ಎ ಬಿ ಸಿ ಅಂತಿದೆ. ಎ ಪ್ರಥಮ ಕಾಂಡ ಆದ ಇದರ ಕಾರ್ಯ ಭವಿಷ್ಯದ ಕಾಂಡವಾಗಿ ಬೆಳೆಯಲು ಸಹಾಯಕವಾಗಿದೆ. ಬಿ ಭಾಗವನ್ನ ಪ್ರಥಮ ಮೂಲ ಅಂತ ಹೇಳ್ತೀವಿ, ಇದು ಭವಿಷ್ಯದ ಬೇರಾಗಿ ಬೆಳೆಯಲು ಸಹಾಯಕವಾಗಿದೆ. ಇನ್ನು ಸಿ ಅಂತಕ್ಕಂಥದ್ದು ಬೀಜದಳಗಳು, ಇವು ಸಂಗ್ರಹಿತ ಆಹಾರ ಅಂತ ಹೇಳ್ತೀವಿ. ಇನ್ನು ಲೈಂಗಿಕ ಸಂತಾನೋತ್ಪತ್ತಿ ಉಂಟಾದ ಜೀವಿಗಳಲ್ಲಿ ಭಿನ್ನತೆಗಳು ಯಾಕೆ ಉಂಟಾಗ್ತವೆ ವಿವರಿಸಿ ಅಂತ ಕೇಳಿದ್ರೆ ತಾವು ಗಮನಿಸಿ, ಲೈಂಗಿಕ ಸಂತಾನೋತ್ಪತ್ತಿ ಸಮಯದಲ್ಲಿ ಎರಡು ವಿಭಿನ್ನ ಜೀವಿಗಳಲ್ಲಿನ ಗುಣಗಳು ಸಂಯೋಗವಾಗ್ತವ. ಈ ಸಂದರ್ಭದಲ್ಲಿ ವಿಭಿನ್ನ ಲಿಂಗಾಣುಗಳಲ್ಲಿ ಮಾಹಿತಿಗಳು ಸಂಯೋಜಿಸಿ ಒಂದು ವಿಭಿನ್ನವಾದ ಗುಣಗಳನ್ನು ಹೊಂದಿರುವ ಹೊಸ ಜೀವಿ ಉಂಟಾಗ್ತದೆ. ಇದರ ಪರಿಣಾಮವಾಗಿ ಜೀವಿಗಳಲ್ಲಿ ಏನಾಗ್ತವೆ, ಭಿನ್ನತೆಗಳನ್ನ ಕಾಣ್ತೀವಿ. ಹಾಗೆ DNA ಸ್ವಪ್ರತೀಕರಣ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆಯನ್ನು ಬರೀರಿ ಅಂತ ಕೇಳ್ತಾರ. ಸೊ DNA ಸ್ವಪ್ರತೀಕರಣವು ತನ್ನದೇ ಆದ ನಕಲು ಪ್ರತಿಯನ್ನು ಉಂಟು ಮಾಡುವ ಪ್ರಕ್ರಿಯೆಯಾಗಿದ್ದು ಇದರಿಂದ ಅನುವಂಶೀಯ ಮಾಹಿತಿಯನ್ನು ಪೀಳಿಗೆಯಿಂದ ಪೀಳಿಗೆ ವರ್ಗಾಯಿಸಲು ಸಹಕಾರಿಯಾಗಿದೆ. ಹಾಗೆ DNA ಸ್ವಪ್ರತೀಕರಣವು ನಿಧಾನಗತಿಯಲ್ಲಿ ನಿಖರವಾಗಿ ಭಿನ್ನತೆಗಳನ್ನು ಉಂಟು ಮಾಡ್ತದೆ. ಈ ಭಿನ್ನತೆಗಳು ಜೀವ ವಿಕಾಸವನ್ನು ಕೂಡ ಉಂಟು ಮಾಡ್ತವೆ. ಇನ್ನು ಸಸ್ಯಗಳಲ್ಲಿ ಕಾಯದ ಸಂತಾನೋತ್ಪತ್ತಿ ಅನುಕೂಲಗಳೇನು ಅಂತ ಕೇಳಿದರೆ, ಈ ಸಂತಾನೋತ್ಪತ್ತಿಯನ್ನ ಕಸಿ ಮಾಡುವಿಕೆ ಅಂತ ವಿಧಾನಗಳಲ್ಲಿ ಕೃಷಿ ಉದ್ಯೋಗಕ್ಕಾಗಿ ಬಳಸಲಾಗುತ್ತೆ.
ಈ ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂವು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ಬಾಳೆ, ಕಿತ್ತಳೆ, ಗುಲಾಬಿ ಮತ್ತು ಮಲ್ಲಿಗೆಗಳಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡ ಸಸ್ಯಗಳಲ್ಲಿ ಈ ವಿಧಾನ ಬಹಳ ಉಪಯುಕ್ತವಾಗಿದೆ. ಹಾಗೆ ಈ ವಿಧಾನ ಉತ್ಪತ್ತಿಯಾದ ಎಲ್ಲಾ ಸಸ್ಯಗಳು ಅನುವಂಶೀಯವಾಗಿ ಪೋಷಕ ಸಸ್ಯಗಳನ್ನು ಬಹುತೇಕ ಹೋಲುತ್ತವೆ. ಇನ್ನು ರೈಜೋಪಸ್ದಲ್ಲಿ ಸಂತಾನೋತ್ಪತ್ತಿ ಹೇಗೆ ನಡೀತೆ ವಿವರಿಸಿ ಅಂತ ಕೇಳಿದರೆ, ಆಹಾರ ಪದಾರ್ಥಗಳ ಮೇಲೆ ಬೆಳೆಯುವ ಬೂಸ್ಟ, ಬ್ರೆಡ್ ಮೋಲ್ಡ, ರೈಜೋಪಸ್ ಅಂತ ಏನ್ ಹೇಳ್ತೀವಲ್ಲ, ಎಲ್ಲ ನಾರಿನಂತ ರಚನೆಗಳನ್ನು ಹೊಂದಿರ್ತಾವೆ. ಅವಕ್ಕೆ ನಾವು ಹೈಪೆ ಅಂತ ಹೇಳ್ತೀವಿ. ಇವು ಸಂತಾನೋತ್ಪತ್ತಿಯ ಭಾಗಗಳಲ್ಲ, ಬದಲಾಗಿ ಕಡ್ಡಿಯ ಮೇಲಿರುವ ಚಿಕ್ಕ ದುಂಡಗಿನ ರಚನೆಗಳು ಸಂತಾನೋತ್ಪತ್ತಿ ಭಾಗವಹಿಸ್ತವೆ. ಈ ಚಿಕ್ಕ ದುಂಡಗಿನ ರಚನೆಗಳಿಗೆ ಬೀಜಕದಾನಿಗಳು ಅಂತ ಹೇಳ್ತೀವಿ. ಇವುಗಳಲ್ಲಿ ವಿಶಿಷ್ಟ ಜೀವಕೋಶಗಳು ಅಥವಾ ಬೀಜಗಳಿದ್ದು ಅಂತಿಮ ಹೊಸ ರೈಜೋಪಸ್ ಜೀವಿಗಳಾಗಿ ಬೆಳವಣಿಗೆ ಹೊಂದುತ್ತವೆ. ತಾವು ಗಮನಿಸಿ, ದ್ವಿವಿದಳನವು ಬಹುವಿದಳನದಿಂದ ಹೇಗೆ ಭಿನ್ನವಾಗಿದೆ ಅಂತ ಹೇಳಿದ್ರೆ, ಅಂದ್ರೆ ಎರಡಕ್ಕೂ ವ್ಯತ್ಯಾಸ ಹೇಳಿ ಅಂತಂತ, ದ್ವಿದಳನ ಮತ್ತು ಬಹುವಿದಳನಗಳ ವ್ಯತ್ಯಾಸವನ್ನು ಹೇಳಿ ಅಂತ ಹೇಳ್ತಾರೆ. ಇಲ್ಲಿ ದ್ವಿವಿದಳನ ಸಂಬಂಧಪಟ್ಟ ಹಾಗೆ ನೋಡಿ, ಏಕಕೋಶ ಜೀವಿಗಳಲ್ಲಿ ಜೀವಕೋಶವು ವಿಭಜನೆಯ ಮೂಲಕ ಹೊಸ ಜೀವಿ ಸೃಷ್ಟಿಯಾಗುವುದನ್ನು ವಿದಳನ ಅಂತ ಹೇಳ್ತಾ ಇದ್ದೀವಿ. ಆದರೆ ಬಹುವಿದಳನದಲ್ಲಿ ನೋಡಿ, ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳು ಉಂಟಾಗುವುದನ್ನು ನಾವು ಬಹುವಿದಳನ ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆಯಾಗಿ ಬಹುತೇಕ ಬ್ಯಾಕ್ಟೀರಿಯಾಗಳಲ್ಲಿ, ಅಮೀಬಾದಲ್ಲಿ ತಾಯಿ ಕೋಶ ಏನಾಗುತ್ತೆ, ಎರಡು ಮರಿ ಕೋಶಗಳ ವಿಭಜನೆ ಹೊಂದುವುದನ್ನು ಕಾಣ್ತೀವಿ. ಹಾಗೆ ಮಲೇರಿಯಾ ರೋಗಕ್ಕೆ ಕಾರಣವಾದಂತಹ ಪ್ಲಾಸ್ಮೋಡಿಯಂ ವಿಭಜನೆ ಹೊಂದಿ ಅನೇಕ ಮರಿಕೋಶಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಈ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ತಾವು ಗಮನಿಸ್ತಾ ಇದ್ದೀರಿ.